Hello, welcome back to Malnad Hudgi channel. ಇವತ್ತು ನಾನು ಯೂಟ್ಯೂಬಿಂದ ನೋಡಿರೋ ಒಂದು ವೈರಲ್ ರೆಸಿಪಿಯನ್ನು ಮಾಡ್ತಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಅಂದರೆ only two ingredients, milk and sugar. Yes, ಬರೀ ಹಾಲು ಮತ್ತು ಸಕ್ಕರೆಯಿಂದ ಒಂದು ಅದ್ಭುತವಾದ ಸ್ವೀಟನ್ನು ನಿಮಗೆ ಮಾಡಿ ತೋರಿಸ್ತೀನಿ ಇವತ್ತು.
ಅಮ್ಮ, ನೀನು ಹಾಕೊಡ್ಬೇಕಾಗತ್ತೆ, ಚಲ್ಲಂಗಾಗತ್ತೆ. ಸತ್ಯ, ಬೇಗ.
So let's begin. ಇಲ್ಲಿ ನಾನು ಹಾಲು ಬಗ್ಸೋಕ್ಕೆ ಅಮ್ಮನ ಹೆಲ್ಪ್ ತೊಗೊತಾ ಇದ್ದೀನಿ. ಹಾಲನ್ನು ಚೆನ್ನಾಗಿ 1 ಲೀಟ್ರ್ ಹಾಲನ್ನು ಕುದಿಸ್ಬೇಕು. ಕುದಿಸಿ ಒಂದು ಉಕ್ಕು ಬಂದಮೇಲೆ ಅದನ್ನು ಒಡಿಬೇಕು.
ಗೊತ್ತಿಲ್ಲ.
ನಿಂಬೆಹಣ್ಣು ರಸನಾರು ಯೂಸ್ ಮಾಡ್ಬೋದು ಅಥವಾ ವಿನೆಗರ್ ಯೂಸ್ ಮಾಡಿ ಒಡಿಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಸ್ಟಾರ್ಟಿಂಗಲ್ಲೇ ನಾನು ಕೇಸರಿನ ಸ್ವಲ್ಪ ಕುಟ್ಟಿ ಅದಕ್ಕೆ ಬಿಸಿ 1 ಚಮಚ ಬಿಸಿ ಹಾಲನ್ನು ಹಾಕ್ಕೊತೀನಿ.
ಬೇರೆ ಪಾತ್ರೆ ತೋರಿಸ್ಬೇಕಾ?
ಹೀಗೆ ಮಾಡೋದ್ರಿಂದ ಹೆಚ್ಚು ಕಲರ್ ಬಿಟ್ಕೊಳ್ಳೋತದು. ಸ್ವಲ್ಪ ಪ್ರಮಾಣದಲ್ಲಿ ಹಾಲು ಹಾಕಿ ಅದನ್ನು ಕುಟ್ಟಿ ಇಟ್ಕೊಬೇಕಾಗತ್ತೆ. ಬಟ್ ಕೇಸರಿ ಮತ್ತು ಲಾಸ್ಟಿಗೆ ಏಲಕ್ಕಿ ಪುಡಿನೂ ಹಾಕ್ತೀವಿ. ಇವೆರಡು ಆಪ್ಷನಲ್, ಬಟ್ ಇದರಿಂದ ಟೇಸ್ಟ್ ಜಾಸ್ತಿ ಚೆನ್ನಾಗಿ ಬರುತ್ತೆ. ಬಟ್ ಇವೆರಡು ಇಲ್ಲ ಅಂದರೂ ಈ ಸ್ವೀಟ್ ಭಾರಿ ಚೆನ್ನಾಗಾಗತ್ತೆ. ಹಾಲು ಈಗ ಒಡೆದಿದೆ. ಒಡೆದ್ಮೇಲೆ ನಾನು ಸಾಲಿಡ್ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಸೋಸ್ಬಿಟ್ಟು ಒಂದು ಕಾಟನ್ ಕ್ಲಾತ್ ತೊಗೊಂಡ್ಬಿಟ್ಟು ಅದನ್ನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಒಡೆದಾಗ ತುಂಬ ಕಮ್ಮಿ ಸಾಲಿಡ್ ಸಿಕ್ತು. ಸೊ ನಾನು ಏನು ಮಾಡಿದೆ, ಅದನ್ನು ಮತ್ತೆ ಕುದಿಸಿ ಮತ್ತೆ ನಿಂಬೆಹಣ್ಣು ರಸ ಹಾಕಿ ಇನ್ನೊಂದ್ಸಲ ಸಾಲಿಡ್ ಸಪ್ರೇಟ್ ಮಾಡಿದೆ.
ಸ್ವಲ್ಪ ತಣ್ಣಗಿದೆ ಇದು.
ಕೆಲವೊಮ್ಮೆ ಹಂಗೆ ಆಗತ್ತೆ.
ಮೇಲ್ಗಡೆ ಫುಲ್ ಹಾಕ್ಬಿಡು, ಮೇಲ್ಗಡೆ ಫುಲ್ ಹಾಕು, ಫುಲ್ ಬಾಕ್ಸು, ಫುಲ್ ಬಾಕ್ಸ್.
ಜಾಸ್ತಿ ಉಕ್ಸ್ಬಿಟ್ಟು ಸ್ವಲ್ಪ ಆಮೇಲೆ ನೀವು ನಿಂಬೆಹಣ್ಣು ರಸ ಮಾಡ್ಕೊಂಡು ಒಡ್ಕೊಳ್ಳಿ. ಸೊ ಜಾಸ್ತಿ ಸಾಲಿಡೇ ಸಿಗುತ್ತೆ 1 ಲೀಟ್ರಲ್ಲಿ ನಿಮಗೆ.
ತಡಿ ತಡಿ, ಒಂದು ನಿಮಿಷ, ಒಂದು ನಿಮಿಷ. ಒಳ್ಳ
ಇದೇ ಸ್ವೀಟನ್ನು ನೀವು ಮಾರ್ಕೆಟಿಂದ ತರಕ್ಕೆ ಹೋದರೆ ನಿಮಗೆ ಜಾಸ್ತಿನೇ ಆಗುತ್ತೆ ರೇಟು.
ಹಾಂ, ಇಡು ಇಡು ಇಡು. ಅದು
ಅದೇ ನೀವು ಮನೆಯಲ್ಲಿ ಮಾಡ್ತೀವಿ, ಟ್ರೈ ಮಾಡ್ತೀವಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ಇಡು.
2 ಲೀಟ್ರ್ ಹಾಲಲ್ಲಿ ಮತ್ತು ಒಂದು 20-25 ಸ್ವೀಟ್ ಆಗುತ್ತೆ.
ಹಿಂಗೆ ಮಾಡಿಬಿಟ್ರೆ ಇನ್ನೂ ಬೇಗ ಬೇಕಂತ ಇದು ಅಷ್ಟು ಮುಗಿಸಿ ಬರ್ಬೋದು.
ಸೊ ಇದನ್ನು ಫೆಸ್ಟಿವಲ್ ಟೈಮ್ ಮಾಡ್ಕೊಬೋದು ಅಥವಾ ನಿಮ್ಗೆ ಮನ್ಸು ಬಂದಂಗೆ ಮಾಡ್ಕೊಬೋದು.
ಅಯ್ಯೋ ಹೌದು, ಮಾಡೋಣ ತಡಿ, ಒಂದು ನಿಮಿಷ. ಹಿಂಗೆ ಮಾಡ್ರೆ ಇನ್ನೂ ಬೇಗ
ತುಂಬ ಈಸಿ ಮಾಡೋದು.
ನೆಕ್ಸ್ಟ್ ಸ್ಟೆಪ್ ಹಾಕ್ತೇನೆ ಸ್ವಲ್ಪ. ಸಾಕು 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 ಸಾಕು. ಸಿಕ್ಕಿದಲ್ಲ, ಸಾಕು, ನಂಗೆ ಖುಷಿ ಆಯ್ತು.
ಹಾಲಿಂದ ಸಿಕ್ಕಿರೋ malaiನ ಸ್ವಲ್ಪ ಮ್ಯಾಶ್ ಮಾಡ್ಕೊಬೇಕಾಗತ್ತೆ ಚೆನ್ನಾಗೆ.
ಸ್ಟಾರ್ಟಿಂಗ್ ನೋಡಿದ್ರೆ ತುಂಬ ದುಃಖ ಆಯ್ತು. ವಾವ್.
ಅದೆಷ್ಟು ಚೆನ್ನಾಗಿ ನೀವು ಹದವಾಗಿ ಮ್ಯಾಶ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಅದು ಸಾಫ್ಟಾಗಿ ಬರುತ್ತೆ. ಅದಕ್ಕೆ ನೀವು ಸ್ವಲ್ಪ ಕೆನೆನೂ ಮಿಕ್ಸ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಲೀಟ್ರ್ ಹಾಲನ್ನು ಚೆನ್ನಾಗೆ ಕುದಿಸ್ಬೇಕು. 1 ಲೀಟ್ರ್ ಹಾಲನ್ನು ಫುಲ್ ಕಮ್ಮಿ ಮಾಡ್ಕೊಂಡು ಒಂದು ಭಾಗ ಅಷ್ಟು ಅರ್ಧದಷ್ಟು ರೆಡ್ಯೂಸ್ ಮಾಡ್ಕೊಂಡು ಕುದಿಸ್ಬೇಕಾಗತ್ತೆ. ಕೊನೆಗೆ ಆ malaiನ ಮಿಕ್ಸ್ ಮಾಡಿ ಸಕ್ಕರೆ ಹಾಕಿಬಿಟ್ರೆ ಸ್ವೀಟ್ ರೆಡಿ ಆಗಿಬಿಡತ್ತೆ.
ಅಪ್ಪ, ಬಡವ್ರ ಸ್ವೀಟ್ ತಿನ್ನೋದು ಹಿಂಗಾಗ್ತದೆ ಅಲ್ಲ, ಅವಲಕ್ಕಿ ಉಂಡೆ ಹಿಂಗೆ ಅನಿಸ್ತಾ ಇದೆ. ನಾನೀಗ ಮಾಡ್ತಾ ಇದ್ದೀನಿ rich sweet, malai sweet. The milk is boiling. I am very excited. This is first time I am trying this any sweet out of milk. ಬಾಪ್ರೆ, look at the malai. Wow, ಹೊಡೆದೋದ್ರೆ ಸಾಕಿದು. And here I have collected all the malai paneer, and this is doodh, milk. ಇದನ್ನ 4 ಟೈಮ್ಸ್ನ ಆಲ್ಮೋಸ್ಟ್ 1 ಟೈಮ್ಗೆ ರೆಡ್ಯೂಸ್ ಮಾಡಬೇಕು. ಅಲ್ಲಿ ತನಕ ಇದನ್ನ ಕುದಿಸ್ತಾ ಇರಬೇಕು. Let's see how it gonna turn out. I very much excited. ಈಗ ಆಲ್ಮೋಸ್ಟ್ ಅರ್ಧದಷ್ಟು ಬಂದಿದೆ. ಸಿಕ್ಕಾಪಟ್ಟೆ ಕೆನೆ, ಬಾಪ್ರೆ ಬಾಪ್, ಇಷ್ಟೊಂದು ಕೆನೆ. ಲುಕ್ಸ್ ಯಮ್, ಹಲ್ವಾ ಈ ಥರ ಫೀಲ್ ಬರ್ತಾ ಇದೆ ನನಗೆ. ಚಿಲ್ಲು ಬರ್ತಿದೆ, ಇದು ಹಾಕೋಣ ಅಂತ ಅನಿಸ್ತದೆ. Should I do? Colour change ಮಾಡೋಕ್ಕೆ ಸ್ವಲ್ಪ ಹಾಕ್ಬೋದಲ್ವಾ? What's harm in putting a drop? Let's see, let's go. Now I put it. Let's go, let's go. ಇನ್ನು ಕ್ವಾಂಟಿಟಿ ಕಮ್ಮಿ ಆದಮೇಲೆ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಕಮ್ಮಿ ಇಟ್ಕೊಳ್ಳೋಣ.
ಒಂದು ಸ್ವಲ್ಪ ಹೊತ್ತು ಬಿಡ್ಕೋತೀನಿ ಆಯಿತಾ?
ಹ್ಞೂ,
ಸ್ವಲ್ಪ ಬೇಕಾ? ನಾವು ಗಲೀಜು.
ನೋಡ್ಕೊಂಡು ಹೋಗಲ್ವಾ?
ಆಯ್ತು, ಫಿನಿಶಿಂಗ್ಗೆ ತಾನೇ.
ಭಾರಿ ಟೇಸ್ಟಿ ಆಗಿದೆಪ್ಪ, ಭಾರಿ ಟೇಸ್ಟಿ ಆಗಿದೆ.
ಗಟ್ಟಿ ಆಗತ್ತೆ ಆಮೇಲೆ.
ಇಷ್ಟೇ ಬಿಟ್ಟರೆ ಸಾಕು. ಇನ್ನು ಬಿಟ್ಟರೆ ಸ್ವಲ್ಪ ನೀರಿದ್ದಾಗ
ಹಾಕ್ಬಿಡಬೇಕು.
ಆಫ್ ಮಾಡಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಅದು ಏರ್ ಟೈಟ್ ಆಗ್ತಾ ಹೋಗುತ್ತೆ. ಇನ್ನು ಗಲಿ ಏನಾಗತ್ತೆ, ಫುಲ್ ಸಾಲಿಡ್ ಆಗತ್ತೆ, ಗೊತ್ತಾಯ್ತಾ? ಸುಟ್ಟು ಹೋದಂಗೆ ಅವತ್ತು ಮಾಡಿದನಲ್ಲ, ಸುಟ್ಟು ಹೋದಂಗೆ ಆಗತ್ತೆ, ಸಾಲಿಡ್ ಆಗತ್ತೆ. ಹಾಂ, ಸಾಕು, ಪರ್ಫೆಕ್ಟ್.
ಹಾಲು ಬಿಟ್ಟೆ.
Mitai laddu.
ಗಟ್ಟಿ ಆಗತ್ತೆ ಅದು. ತೀರಾ ಗಟ್ಟಿ ಅಂತಿಲ್ಲ ಅಂತ ಕಾಣ್ತದೆ ಬಹುಶಃ.
ತೀರಾ ಗಟ್ಟಿ ಇಲ್ಲ, ಸಾಫ್ಟ್ ಸಾಫ್ಟ್ ಇರುತ್ತೆ.
ಅದೇ ಈ ಮೈಸೂರು ಪಾಕ, ಮೆತ್ತ ಮೈಸೂರು ಪಾಕ ಕಾಣ್ತದೆ.
ಹಾ, ಸಾಕು. ವಾಸನೆ ಮಾಡ್ಬಿಟ್ಟು ಬಿಡೋಣ. The moment of truth. Wow, ಚೆನ್ನಾಗಿ ಬರುತ್ತೆ, ಪರವಾಗಿಲ್ಲ. See, peda, it's there. I have this with me, so I'll put pedas there. ಇನ್ನು ಸ್ವಲ್ಪ ಕಾಯಿಸ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬರ್ತಿತ್ತೇನೋ. ಸ್ವಲ್ಪ ಸ್ಟಿಕ್ಕಿ ಇದೆ kesar. So this is my food. So I have made this. 2 ಗಂಟೆ ಕಷ್ಟಪಟ್ಟು ಫೈನಲಿ ಇದಾಯ್ತು. Looks tasty. Ready. Okay, now I'm tasting my own sweet. Take this. Yum.